ಅನಿಸಿಕೆಗಳನ್ನ ನಮ್ಮ ವೇದಿಕೆ ಕೂತಿರ್ತಕ್ಕಂಥ ಸ್ನೇಹಿತರು ಹಂಚ್ಕೊತಾರೆ. ಅದಕ್ಕಿಂತ ಮುಂಚೆ ನಮ್ಮ ನಿರ್ಮಾಪಕಿ ರೇಖಾ ರಾಣಿಯವ್ರ ಬಗ್ಗೆ ಹೇಳಬೇಕು ಅಂದರೆ, ಸಾಕಷ್ಟು ಚಿತ್ರಗಳಲ್ಲಿ ಆಕೆ ನಟಿಸಿದ್ದಾರೆ. KGF ಅಲ್ಲಿ ಕೂಡ ಅವರು ಒಂದು ಮುಖ್ಯ ಪಾತ್ರ ಮಾಡಿದ್ದಾರೆ. KGF 1, KGF 2ನಲ್ಲೂ ಮಾಡಿದ್ದಾರೆ, 2ನಲ್ಲೂ ಮಾಡಿದ್ದಾರೆ. ನನ್ನ ಚಿತ್ರಗಳು ಸಾಕಷ್ಟು ನಟಿಸಿದ್ದಾರೆ ಅವರು. ಇದು ಪ್ರಥಮವಾಗಿ ಅವರ ನಿರ್ಮಾಣದ ಚಿತ್ರ ಬೀದಿ ಬದುಕು. ಅವ್ರು ಫಸ್ಟ್ ನಾನು ಕೇಳಿದಾಗ ಯಾವ್ದಾದ್ರು ಒಂದು ದೇವ್ರ ಪಿಕ್ಚರ್ ಮಾಡೋಣ ಅಂತ ಅವರು ಫಸ್ಟ್ ಅಂದ್ಕೊಂಡಿದ್ರು. ಅದನ್ನ ಹೇಳಿದೆ, ಮೇಡಮ್ ಇದು ಒಂದು ದೇವ್ರದೆಲ್ಲ ಇದಾಗಿದೆ, ಬಟ್ ಇದೊಂದು ಡಿಫ್ರೆಂಟ್ ಇದೆ ಅಂದ್ಕೊಂಡು ಸುಮ್ಮನೆ ಬೀದಿ ಬದುಕು ಟೈಟ್ಲ್ ಹೇಳಿದೆ ಅಷ್ಟೇ ಅವರಿಗೆ. ಬೀದಿ ಬದುಕು ಅಂದೆ. ಸರ್ ಸರ್ ಇದೇ ಇದ್ಬಿಡ್ಲಿ ನನಗೆ, ಇದೇ ಇದ್ಬಿಡ್ಲಿ ಸರ್ ಅಂದು. ಮೇಡಮ್ ಇದು ಒಳಗೆ ಚಿಂದಿ ಆಯಿತು ಒಂದು ಸಬ್ಜೆಕ್ಟ್, ಭಾರಿ ತುಂಬ ಕಷ್ಟ ಸಬ್ಜೆಕ್ಟ್ ಮೇಡಮ್ ಇದು, ಬರೀ ಭಿಕ್ಷುಕಿ ಇದ್ರದ್ದು ಇರ್ತದೆ. ಇಲ್ಲ ಸರ್, ನಾನು ಅದಕ್ಕೋಸ್ಕರ ಡೆಡಿಕೇಶನ್ ಮಾಡ್ತೀನಿ, ಏನು ಬೇಕಾದ್ರೂ ಮಾಡ್ತೀನಿ ನಾನು, ಬೀದಿ ಏನು ಬೇಕು, ಕಸ ಎತ್ತೀನಿ ಬೇಕು, ಏನು ಗಲೀಜಿದ್ದರೂ ಎತ್ತೀನಿ ಬೇಕಾದ್ರೆ ಅನ್ನೋ ಒಂದು ಡೆಡಿಕೇಶನ್ ಅವ್ರು ಮಾತು ಹೇಳಿದ್ರು. ಆ ಒಂದು ಧೈರ್ಯದ ಮೇಲೆ ನಾವು ಬೀದಿ ಬದುಕು ಕೂತ್ಕೊಂಡು ನಾವು ಕತೆ ರೆಡಿ ಮಾಡಿದ್ವು. ಆ ಕತೆ ತಕ್ಕಂತೆ ಅವರು ಸುಮಾರು ಒಂದು 2-3 ತಿಂಗಳು ಡಯಟ್ ಮಾಡಿ ಆ ಪಾತ್ರಕ್ಕೆ ತಕ್ಕಂತೆ ಆ ಪಾತ್ರ ಹೇಗೆ ಇರಬೇಕು ಅದೇ ರೀತಿ ಅವರು ಸಣ್ಣ ಆದರು. ಆಮೇಲೆ ಟ್ಯಾನ್ ಕೂಡ ಆದರು. ಹೇಳಿದೆ, ಮೇಡಮ್ ತುಂಬ ಬೆಳ್ಳಗಿದ್ದೀರಾ ನೀವು, ಚಿಂದಿ ಆಯವರು ಯಾರೂ ಅಷ್ಟೊಂದು ಬೆಳ್ಳಗಿರಲ್ಲ, ಬಿಸಿಲು ಸುತ್ತಿ ಸುತ್ತಿ ಎಲ್ಲ ಕಪ್ಪಲಾಗಿರ್ತಾರೆ ಅಂದಾಗ, ಇಲ್ಲ ಇಲ್ಲ ಸರ್ ನಂದೇ ಪಾಪ ಬಿಸಿಲು ನಿಂತ್ಕೊಂಡು ಇನ್ನೂ ಅದು ಟ್ಯಾನ್ ಕೂಡ ಆದರೂ ಈಗ ಮೇಕಪ್ ಮಾಡ್ಕೊಂಡಿದ್ದಾರೆ, ಗೊತ್ತಾಗ್ತಾ ಇಲ್ಲ ಅಷ್ಟೇ. ಹಾಗಾಗಿ ಒಂದು ಅದ್ಭುತ ಬಂದಿದೆ. ಇದನ್ನು ಹೆಚ್ಚಿಗೆ ಮಾತಾಡೋಕ್ಕೆ ಸಮಯ ಇರಲ್ಲ. ಈಗ ಚಿತ್ರದ ಬಗ್ಗೆ ನಮ್ಮ ಡಾಕ್ಟರ್ ರೂಪೇಶ್ ಅವರು ಒಂದೆರಡು ಮಾತಾಡ್ತಾರೆ.
ಏನು ಸಿನಿಮಾ one line cinema one line ಏನು ಹೇಳುತ್ತೆ ಇದು ಕತೆ?
ಹಾಗಾದರೆ sir ಸರ್
ಬೀದಿ ಬದುಕು ತಾಯಿ ಮಗ ಏನು ಹೇಳುತ್ತೆ ಇದು?
ಈ ತಾಯಿ ಮಗನ ಬಾಂಧವ್ಯ ಏನಿದೆಯಲ್ಲ, ಹೆತ್ತ ತಾಯಿಯಾದವಳು ತನ್ನ ಮಗನಿಗೋಸ್ಕರ, ತನ್ನ ಮಗನ ಭವಿಷ್ಯಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾಳೆ, ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾಳೆ ಅನ್ನೋದೇ ಇದು ಸಾರಾಂಶ ಇದರೊಳಗೆ. ಬಟ್ ಯಾಕೆ ಕಷ್ಟಪಡ್ತಾಳೆ ಅನ್ನೋದೇ ಸಸ್ಪೆನ್ಸ್ ಇದರೊಳಗೆ. ಮಗನ ಏನಾಗಿರುತ್ತೆ, ಇವ್ರು ಯಾಕೆ ಅಷ್ಟು ಕಷ್ಟಪಡ್ತಾರೆ ಅನ್ನೋದೇ ಒಂದು ಸಸ್ಪೆನ್ಸು. ಆ ಸಿನಿಮಾ ನೋಡಿದಾಗ ಅಷ್ಟೇ ಗೊತ್ತಾಗುತ್ತೆ. ಯಾಕಂದರೆ ಅವಳಷ್ಟು ಚಿಂದಿ ಅವಳಾಗಿದ್ದರೂ ಕೂಡ ತಾನು ಪಡಬಾರ್ದು ಕಷ್ಟಪಡ್ತಾಳೆ, ಅವಮಾನ ಅನುಭವಿಸ್ತಾಳೆ, ಗಂಡಂತ ಒದೆ ತಿಂತಾಳೆ, ಅದು ಸಮಾಜದಲ್ಲಿ ಅವಮಾನ ಅನುಭವಿಸ್ತಾಳೆ. ಅಷ್ಟೆಲ್ಲ ಅನುಭವಿಸೋದು ಯಾತಕ್ಕೋಸ್ಕರ ಅನ್ನೋದೇ ಈ ಸಿನಿಮಾದಲ್ಲಿರೋ ಒಂದು ಉದ್ದೇಶ. ಆ ಉದ್ದೇಶ ಗೊತ್ತಾಗಬೇಕು ಅಂದರೆ, ಆ ಕತೆ ಗೊತ್ತಾಗಬೇಕು ಅಂದರೆ ಸಿನಿಮಾ ನೋಡೋಕ್ಕಾಗುತ್ತೆ ಸರ್. ಆಗ ಆ ತಿರುಳು ಬಿಟ್ಟರೆ ಮಜಾ ಇರಲ್ಲ. ಅದಕ್ಕೋಸ್ಕರ ಆ ಬಾಂಧವ್ಯ ಏನು, ಯಾಕೆ ಆಕೆ ಅಷ್ಟು ಕಷ್ಟಪಡ್ತಾಳೆ, ಏನಕ್ಕೆ ಅನ್ನೋದನ್ನು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಈಗ ಡಾಕ್ಟರ್ ರೂಪೇಶ್, ಯಾಕಂದರೆ
ಕತೆ ಕತೆ ಹುಟ್ಕೊಂಡಿದೆ ಹೇಗೆ?
ಕತೆ ಸರ್ ಇದನ್ನು ನಾವು ಬರೀ ದೇವ್ರ ಪಿಕ್ಚರ್ ಮಾಡ್ತಾ ಇದ್ದೀನಿ, ಗೊತ್ತಿರಬೇಕಲ್ಲ. ಸುಮ್ಮನೆ ನಾನು ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಚಿಂದಿ ಆಯೋರ್ದು ಅಲ್ಲಿ ಗಲಾಟೆ, ಹೊಡೆದಾಟ ಬಡದಾಟ, ಕುಡ್ದು ಗಂಡ ಹೆಂಡತಿ ಹೊಡಿತಿದ್ದ, ಹೆಂಡತಿ ಇಬ್ಬರು ಕಿತ್ತಾಡ್ತಿದ್ರು. ನೋಡಿದೆ, ಏನಿದು ಒಂದು ಜೀವನ, ಏನಿದು, ಎಷ್ಟು ಯಾಕೆ ಜೀವನ, ಮನುಷ್ಯ ಎಲ್ಲ ಥರ ಒಂಥರ ಇರ್ತಾರಲ್ಲ, ಎಷ್ಟೋ ಜನ ಕಾರ ಓಡಾಡ್ತಾ ಇರ್ತಾರೆ, ಎಷ್ಟೋ ಮೈ ಬಂಗ್ಲೆಗೆ ಇರ್ತಾರೆ, ಇವ್ರು ಗುಡಿಸ್ತಾರೆ ಚಿಂದಿ ಹಾಕೊಂಡು ಎಲ್ಲೋ ಒಂದು ಹರ್ಕುಲ್ ಜೋಪಡಿಯಲ್ಲಿದ್ದಾರೆ, ಕಿತ್ತಾಡ್ತಿದ್ದಾರೆ, ಏನು ಜೀವನ ಇದು? ಆಮೇಲೆ ನಾವು ನೆಕ್ಸ್ಟು ಕಿತ್ತಾಡಾದ್ಮೇಲೆ ಮತ್ತೆ ಅವಳು ಬ್ಯಾಗ್ ತಲೆ ಮತ್ತೆ ಹೊರಟ್ಬಿಟ್ಲವಳು.
ಆಗ ಅನಿಸ್ತು ನನಗೆ, ಇವ್ರ ಜೀವನ ಯಾಕೆ ತೊಗೋಬಾರ್ದು ನಾವು, ಒಂದು ಕತೆ ಯಾಕೆ ಮಾಡಬಾರ್ದು, ರಿಯಲ್ ಆಗಿರುತ್ತೆ. ನಾವು ಮಾಡೋ ದೇವರು ದೇವರು ಎಲ್ಲ ಅದೊಂಥರ ಕಟ್ಟಕತೆ ಇರ್ಬೋದು, ಕಲ್ಪನೆ ಇರ್ಬೋದು, ಇತಿಹಾಸ ಇರ್ಬೋದು, ಪೌರಾಣಿಕ ಇರ್ಬೋದು. ಆದರೆ ಇದು ರಿಯಲ್. ಇದು ಒಬ್ಬ ಏನು ಚಿಂದಿ ಆಯೋರ ಬದುಕು ಹೆಂಗಿರುತ್ತೆ, ಅವ್ರ ಜೀವನ ಎಷ್ಟು ಕಷ್ಟ ಇರುತ್ತೆ, ಕಠೋರ ಇರುತ್ತೆ, ಸುಖ ದುಃಖ ಎರಡೂ ಇರ್ತಾರೆ ಒಳಗೆ. ಆದರೆ ಆ ಕಷ್ಟದಲ್ಲೂ ಸುಖ ಅನುಭವಿಸ್ತಾರೆ, ಕಷ್ಟದಲ್ಲೂ ಕಷ್ಟನೇ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅದನ್ನು ನೋಡಿಕೊಂಡು ಇದೊಂದು ನೈಜತೆ ಇರಲಿ, ರಿಯಾಲಿಟಿ ಇರಲಿ ಅಂತ ಒಂದು ಪಿಕ್ಚರ್ ಮಾಡಿದೆ. ಆ ಕತೆಗೆ ಪೂರಕವಾಗಿ ನಮಗೆ ಇವರು ಸಹಕಾರ ಕೊಟ್ಟರು, ನಿರ್ಮಾಪಕ ರೇಖಾರಾಣಿಯವರು. ಹಾಗಾಗಿ ಈ ಲೊಕೇಶನ್ಸ್ ಆಗಿರ್ಬೋದು, ಪ್ರತಿಯೊಂದು ನ್ಯಾಚುರಲ್ಲು, ಅದು ಸ್ಲಮ್ ಆಗಿರ್ಬೋದು, ಗುಜರಿ ಆಗಿರ್ಬೋದು, ಆಮೇಲಿಂದ ಇದು ಸ್ಮಶಾನದಲ್ಲೂ ಶೂಟ್ ಮಾಡಿದ್ದೀನಿ. ಎಲ್ಲ ಹಾಸ್ಪಿಟಲ್ಲು ನನಗೆ ಈಶಾ ಹಾಸ್ಪಿಟಲ್ ತುಂಬ ನನಗೆ ರೂಪೇಶ್ ಸರು, ಯಾಕಂದರೆ ಅಲ್ಲಿ ಪ್ರತಿಯೊಂದು ಅವರೇ ಆ್ಯಕ್ಟ್ ಮಾಡಿರು, ಅವರೇ ಆರ್ಟಿಸ್ಟ್ ಅಲ್ಲ ಅವರು. ಆದರೆ ಸರ್ ನ್ಯಾಚುರಲ್ ಬೇಕೇ ಬೇಕು, ಒಬ್ಬ ಆರ್ಟಿಸ್ಟ್ ಇವರು, ಡೈರೆಕ್ಟ್ರ್ ಇವರು, ಒಬ್ಬ ಡಾಕ್ಟ್ರ್ ಹೆಂಗೆ ಮಾತಾಡ್ತಾರೆ, ಒಬ್ಬ ನರ್ಸ್ ಯಾವ ರೀತಿ ಮಾತಾಡ್ತಾರೆ, ಅದು ಕಂಪ್ಲೀಟ್ ಬೇಕು ಅಂದ್ರೆ ಅವರೇ ಆ್ಯಕ್ಟ್ ಮಾಡಿದರು. ಅವರೊಂದೆರಡು ಮಾತಾಡ್ತಾರೆ ಅದ್ರ ಬಗ್ಗೆ.
Thank you sir. ಮೊದಲನೇದಾಗಿ ಬೀದಿ ಬದುಕು ಅವರ ಏನೇನು ಕನಸು ಅಂದ್ಕೊಂಡಿದ್ದಾರೆ ಅದೆಲ್ಲ ಈಡೇರಲಿ. ಮುಖ್ಯವಾಗಿ ಅವರ ಶ್ರಮಕ್ಕೆ ಒಂದು ಪ್ರತಿಫಲ ಸಿಗಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊತೀನಿ ಮೊದಲನೇದಾಗಿ. ಎರಡನೇದು, ಪುರುಷೋತ್ತಮ್ ಸರ್ ಆ್ಯಕ್ಚುಲಿ ಮೇಡಮ್ ನನಗೆ ನಮ್ಮ one of the board of director hospital ಏನೋ ಪೇಷಂಟ್ ಆಗಿ ಸ್ವಲ್ಪ ಅವರು ಡಿಸ್ಟ್ರೆಸ್ ಆಗಿ ಬಂದಿದ್ರು. ಹಾಗೆ ನಮ್ಮ ಒಡನಾಟ ಶುರುವಾಯಿತು. ಒಂದಿನ ಫೋನ್ ಮಾಡಿ, ಸರ್ ನನ್ನ ಇಷ್ಟು ದಿನಗಳ ಪರಿಶ್ರಮನ ಒಂದು ನೈಜ ಚಿತ್ರ ಮಾಡಬೇಕು, ರಿಯಾಲಿಟಿಗೆ ಭಾಳ ಹತ್ರ ಆದಂಥ ಚಿತ್ರ ಮಾಡಬೇಕು, ಅದು ಎಲ್ಲರಿಗೂ ತಲುಪಬೇಕು, ಅದರಿಂದ ನನಗೂ ಒಂದು ಒಳ್ಳೆ ಹೆಸರು ಬರಬೇಕು ಅನ್ನೋದನ್ನ ವ್ಯಕ್ತಪಡಿಸಿದ್ರು. ಆ ಕಾರಣದಿಂದ ನಾನು ವಿತೌಟ್ ಥಿಂಕಿಂಗ್, ಯಾಕಂದರೆ ಹಾಸ್ಪಿಟ್ಲ್ ಅಂದಮೇಲೆ ಬ್ಯುಸಿ ಇರುತ್ತೆ, ನಮ್ಮದು 40 ಬೆಡೆಡ್ ಹಾಸ್ಪಿಟಲ್ ನಾರ್ಮಲಾಗಿ ಬ್ಯುಸಿ ಇರುತ್ತೆ, ಅದರಲ್ಲಿ ಸ್ಕೆಡ್ಯೂಲ್ಡ್ ಟ್ರೀಟ್ಮೆಂಟು ನಡೀತಾ ಇರ್ತವೆ. ಸೊ ಅವಾಗ ಶೂಟಿಂಗ್ ಎಲ್ಲ ಕಷ್ಟ ಆಗ್ಬೋದು. So with all my other investors permission ಸಿಕ್ತು. ಸರ್ಗೆ ನಾನು ಯಾರನ್ನೂ ಕೇಳ್ದಲ್ಲೇ ಪರ್ಮಿಷನ್ ಕೊಟ್ಬಿಟ್ಟೆ, ಸರ್ ಬನ್ನಿ ಸರ್, ನಿಮ್ಮ ಉದ್ದೇಶ ಚೆನ್ನಾಗಿದೆ, ಮಾಡೋಣ ಅಂತ. ಆಮೇಲೆ ಅವ್ರ ತಂಡನ ಮೇಡಮ್ ರೇಖಾ ರೆಡ್ಡಿ ಅವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರು. ಸೊ ಎಲ್ಲ ತಂಡದವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರು. ಇದರಲ್ಲಿ ಅವರ ಪರಿಶ್ರಮ ಇದೆ ಸರ್. ಮೊದಲನೇದಾಗಿ ಡೆಡಿಕೇಶನ್ ಇದೆ. ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಯಾರು ಒಂದು ಡೆಡಿಕೇಶನ್ನು ಮತ್ತೆ ಮಾಡಬೇಕು ಅನ್ನೋ ಉದ್ದೇಶ ಒಳ್ಳೇದು.
ಬಹುಶಃ ನನ್ನ ಹತ್ರ ನೀವು ಮೊದಲೇ ಡಿಸ್ಕಸ್ ಮಾಡಿದರೆ ಆ ಟೈಟ್ಲ್ ನನ್ನ ನಿರ್ಮಾಣದಲ್ಲೇ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದ, ನನಗೆ ಗೊತ್ತಿಲ್ಲ.
ಆದರೆ ಅದು ಇನ್ನೊಬ್ಬ ನಟಿ ರೇಖಾ ಅವರು ಅದನ್ನ ಬೇಗ ಕ್ಯಾಚ್ ಹಾಕ್ಕೊಂಡು ಸಿನಿಮಾ ಮಾಡಿಬಿಟ್ರು. ಒಳ್ಳೇದಾಗಲಿ. ನಮ್ಮ ಪುರುಷೋತ್ತಮ್ ಅವರಿದು 27ನೇ ಸಿನಿಮಾನ, 35ನೇ ಸಿನಿಮಾ. ಇವರು ಒಂಥರ ಫ್ರೆಂಡ್ಲಿ ಪ್ರೊಡ್ಯೂಸರ್, ಫ್ರೆಂಡ್ಲಿ ಡೈರೆಕ್ಟರ್. ಪ್ರೊಡ್ಯೂಸರ್ಗೆ ಎಲ್ಲೂ ಲಾಸ್ ಆಗದೆ ಇರೋ ಥರ ಕಲ್ಸದಲ್ಲಿ ಸ್ಕ್ರಿಪ್ಟ್ ಮಾಡಿಕೊಂಡು ಶೂಟಿಂಗ್ ಸ್ಪಾಟಿಗೆ ಬಂತು ಅಂದರೆ ರಾಕ್ಷಸ. ಏನು ಆ ಕಡೆ ಯಾರು ತಿರುಗು ನೋಡಲ್ಲ, ಏನು ಅವ್ರ ಕೆಲಸ ಎಷ್ಟದಷ್ಟು ಮಾಡಿಕೊಂಡು ಕೆಲಸ ಬೇಗ ಮುಗಿಸೋದನ್ನ ನೋಡ್ತಾರೆ. ಜೊತೆಗೆ ಒಂದು ಸಿನಿಮಾ, ಈಗ ನಾವೆಲ್ಲರೂ KGF ಮಾಡೋಕ್ಕಾಗಲ್ಲ, ಎಲ್ಲರೂ ಕಾಂತಾರ ಮಾಡೋಕ್ಕಾಗಲ್ಲ. ಬಟ್ ಕಾಂತಾರ KGF ಮಾಡಿದ್ರೆ 3 ವರ್ಷ 4 ವರ್ಷ ನಾವು ಟೆಕ್ನಿಷಿಯನ್ಸು ಅಥವಾ ಬೇರೆ ಬೇರೆ ಚಿಕ್ಕ ಪುಟ್ಟ ಕಲಾವಿದರು ಕಾಯ್ಕೊಂಡಿರೋಕ್ಕೂ ಆಗಲ್ಲ. ಸೊ ಈ ಥರದ ಸಣ್ಣ ಪುಟ್ಟ ಸಿನಿಮಾಗಳಿಂದಾನೇ ನಮ್ಮ ಇಂಡಸ್ಟ್ರಿ ಇನ್ನೂ ಜೀವಂತ ಇದೆ ಅನ್ನೋದು ತೋರಿಸ್ಕೊಳ್ಳೋದಕ್ಕೆ ನಮ್ಮ ಈ ಚಿಕ್ಕ ಪುಟ್ಟ ಸಿನಿಮಾಗಳೇ ಕಾರಣ ಅಂತ ನಾನು ಹೇಳೋದಕ್ಕೆ ಭಾವಿಸ್ತೀನಿ. ಯಾಕಂದ್ರೆ ಇವತ್ತು ಒಂದು ಸಿನಿಮಾ, ಚಿಕ್ಕ ಸಿನಿಮಾನೋ ಮಾಡಿದ್ರೆ ದಿನಕ್ಕೊಂದು 60-70 ಜನದ್ದು ಕುಟುಂಬ ಅಂತೂ ಒಂದು 15-20 ದಿನ ಸಾವಕಾಶವಾಗಿ ನಡೆಯುವಂಥ ವ್ಯವಸ್ಥೆ ಇರುತ್ತೆ. ಅಲ್ಲದೆ ಏನು ಚಿಕ್ಕ ಪ್ರೊಡಕ್ಷನ್ ಅಲ್ಲಿ ಮಾಡ್ತೀವಿ, ಅವರು ಎಲ್ಲ ನಿರ್ಮಾಪಕರಿಗೂ, I mean ಎಲ್ಲ ಆರ್ಟಿಸ್ಟ್ಗಳಿಗೂ ಟೆಕ್ನಿಷಿಯನ್ಗಳಿಗೂ ಎಷ್ಟೆಷ್ಟು ಸಂಭಾವನೆ ಮಾತಾಡಿರುತ್ತೆ ಅಷ್ಟು ಪ್ರಾಮಾಣಿಕವಾಗಿ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಪ್ರೊಡ್ಯೂಸರು ಕೈಗೆ ಸಿಗಲ್ಲ, ಅಲ್ಲೆಲ್ಲ ಬರೀ ಸ್ಟೆಪ್ಗಳು ಜಾಸ್ತಿ ಇರ್ತವೆ. ಸೊ ಅದು ಯಾರಿಗೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ದೊಡ್ಡ ದೊಡ್ಡವ್ರಿಗೆ ಸಿಗುತ್ತೆ, ಬಟ್ ಚಿಕ್ಕ ಪುಟ್ಟ ಕಲಾವಿದ್ರು ಅಷ್ಟು ಈಸಿಯಾಗಿ ಅಮೌಂಟ್ ಸಿಗಲ್ಲ ಅವ್ರಿಗೆ. ಆದ್ರೆ ಈ ಒಂದು ಚಿಕ್ಕ ಸಿನಿಮಾಗಳಲ್ಲಿ, ಇಂಥ ನಿರ್ದೇಶಕರು ಮಾಡೋ ಸಿನಿಮಾಗಳಲ್ಲಿ ಎಲ್ಲ ಕಲಾವಿದರಿಗೂ ಉತ್ತಮವಾದ ಸಂಭಾವನೆ ಸಿಗೋದಂತೂ ಗ್ಯಾರಂಟಿ. ಹಾಗೆ ಇವತ್ತು ರೇಖಾ ಅವರು ಅವರೊಂದು ನಮ್ಮ ಅನಿಲ್ ಅವರ ಎಡಿಟಿಂಗ್ ಸ್ಟುಡಿಯೋದಲ್ಲಿ ಒಂದು ಸೀನ್ ನೋಡಿದೆ ಬೇರೆ ಯಾವುದೋ ಕೆಲಸಕ್ಕೆ ಹೋಗಿದ್ದಾಗ. ಅವಾಗ ಅನ್ನಿಸ್ತು, ಒಬ್ಬ ನಿರ್ಮಾಪಕಿ ಎಷ್ಟು ಲಕ್ಷಾಂತರ ಸುರಿದು ಅಲ್ಲೊಂದು ಸೀನ್ ಬರುತ್ತೆ, ಅದೊಂದು ಆ ಸೀನ್ ಮಾಡೋದಕ್ಕೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕಾಗಿತ್ತ ನೀವು ಅನ್ನಿಸ್ಬಿಡ್ತು ನನಗೆ. ಏನೋ ಹೇಳಕ್ ಬಂದ್ರೆ ಬ್ರೇಕ್ ಮಾಡಿದ್ರು, ಸಂತೋಷ, ರಿವೀಲ್ ಮಾಡೋದು ಬೇಡ ಬಿಡಿ. ಏನೋ ಅಂಥ ಒಂದು ಸನ್ನಿವೇಶ ಇದೆ, ತುಂಬಾ ಕರಳು ಹಿಂಡುವಂತ ಸನ್ನಿವೇಶ ಅದು. ನಿಜಕ್ಕೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರೆ ರೇಖಾ ಅವರು ನೀವು, ಅದು ತುಂಬಾ ಮನ್ಸಿಗೆ ನಾಟುತ್ತೆ ಆ ಒಂದು ಸನ್ನಿವೇಶ. ಸೊ ಇಲ್ಲಿ ವೇದಿಕೆ ಮೇಲೆ ಎಲ್ಲರೂ ಕೂಡ ನಮಗೆ ನಮ್ಮ ಸಿನಿಮಾದಲ್ಲೂ ನಮ್ಮ ಜೊತೆ ಸಹಪಾಠಿಗಳಾಗಿದ್ದವರು. ರಾಜ್ ಭಾಸ್ಕರ್ ಅಂತೂ ರಾಜ್ಕುಮಾರ್ ಅವ್ರ ತರ ಸೆಂಚು ಮೇಲೆ ಸೆಂಚು ಹೊಡಿತಾನೆ ಅವರು ಕರ್ನಾಟಕದಲ್ಲಿ, ಆದ್ರೂ ಕನ್ನಡ ಸರಿಯಾಗಿ ಕಲ್ತಿಲ್ಲ ಅವರು. ಇನ್ಮೇಲೆ ಒಳ್ಳೆ ಕನ್ನಡ ಕಲ್ತ್ಕೊಳ್ಳಿ. ಹಾಗೆ ಅನಿಲ್ ಅವರು ನಮ್ಮ ಒಂಥರ ಆಪತ್ ಬಾಂಧವ ಇದ್ದಾಗೆ ನಮ್ಮ ಎಲ್ಲ ಸಿನಿಮಾಗಳಿಗೂ ಎಡಿಟಿಂಗ್ ಹಿಡಿದು DI ಎಲ್ಲವನ್ನೂ ಕೂಡ ಒಂದೇ ಟೇಬಲ್ ಅಲ್ಲಿ ವಿತ್ ಗ್ರಾಫಿಕ್ಸ್ ಮಾಡ್ಕೊಡ್ತಾರೆ. ನನ್ನ ಎರಡು ಪೌರಾಣಿಕ ಸಿನಿಮಾಗಳಿಗೂ ಕೂಡ ಇಡೀ ಚಿತ್ರರಂಗ ಮೆಚ್ಚುವಂತ ಒಂದು VFX ನ ಕೊಟ್ಟಂತ ಅನಿಲ್ ಅವರು ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೇನೆ. ಹಾಗೆ ನಮ್ಮ ಇನ್ನೊಬ್ಬರು ರಾಜಣ್ಣ ಅವರು, ಯಾರು ನಮ್ಮಂತ ಚಿಕ್ಕ ಪುಟ್ಟ ನಿರ್ಮಾಪಕರಿಗೆ ಒಂದು ಆಪತ್ ಬಾಂಧವನಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಡ್ತಾರೆ ಕಡಿಮೆ ಖರ್ಚಿನಲ್ಲಿ. ಹಾಗೆ ಈ ಸಿನಿಮಾ ಯಶಸ್ವಿ ಆಗಲಿ, ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ ಒಳ್ಳೆಯ ಹೆಸರನ್ನ ಬರಲಿ. ಬೀದಿ ಬದುಕು ಒಂದು ಒಳ್ಳೆಯ ಹಿಟ್ ಸಿನಿಮಾ ಆಗಲಿ ಅಂತ ಹಾರೈಸ್ತಾ.